ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ, ಶ್ರೀ ಹರಿವಾಯು ಗುರುರಾಜ ಭಕ್ತರಿಗೆ ಹೃತ್ಪೂರ್ವಕ ನಮನಗಳು ಮತ್ತು ಸವಿನಯ ವಿಜ್ಞಾಪನೆ. ಪ್ರಿಯ ಬಂಧುಗಳೇ, ಭಾರತೀಯ ಸನಾತನ ಸಂಸ್ಕೃತಿಯ ಜಾಗೃತಿಗಾಗಿ ಇದೊಂದು ಪುಟ್ಟ ಹೆಜ್ಜೆ. ಈ ಹೆಜ್ಜೆಯಲ್ಲಿ ತಾವು ಬನ್ನಿರಿ, ತಮ್ಮವರನ್ನು ಕರೆತನ್ನಿರಿ. ನಾವೆಲ್ಲರೂ ಸೇರಿ ಭಾರತೀಯ ಸನಾತನ ಧರ್ಮದ ಜಾಗೃತಿಯನ್ನ ಮಾಡೋಣ, ಸಂಸ್ಕೃತಿಯನ್ನು ಬೆಳೆಸೋಣ, ಮುಂದಿನ ಪೀಳಿಗೆಗೆ ನೀಡೋಣ. ತನ್ಮೂಲಕ ದೇಶದ ಮತ್ತು ಭಗವಂತನ ಸೇವೆಯನ್ನು ಮಾಡಿ ಸಾರ್ಥಕ ಭಾರತೀಯರಾಗೋಣ, ಸಾರ್ಥಕ ಸನಾತನ ಧರ್ಮೀಯರಾಗೋಣ. ಅದಕ್ಕೊಂದು ಪುಟ್ಟ ಕ್ರಮ ನಾವೆಲ್ಲರೂ ಈಗ ಮಾಡುವ ಭೋಜನ. ಶ್ರೀ ಗುರುರಾಜರ ಸನ್ನಿಧಿಯಲ್ಲಿ ನಾವೆಲ್ಲರೂ ಸೇರಿ ಸ್ವೀಕರಿಸುವಂತಹ ಈ ಪ್ರಸಾದ ಭೋಜನ ಎನ್ನುವಂತಹದ್ದು ಲೌಕಿಕ ವಾಡಿಕೆಯ ಶಬ್ದ. ಆದರೆ ಪ್ರಾಚೀನ ಭಾರತೀಯರು, ನಮ್ಮ ಶ್ರೀಮದಾಚಾರ್ಯರು, ಎಲ್ಲ ವ್ಯಾಖ್ಯಾನಕಾರರು, ಎಲ್ಲ ಹರಿದಾಸರು ಇದನ್ನ, ಈ ಭೋಜನ ಎಂಬ ಪ್ರಕ್ರಿಯೆಯನ್ನು ವೈಶ್ವಾನರ ಯಜ್ಞೆಂದು ಪರಿಗಣಿಸಿದ್ದಾರೆ, ಅದನ್ನ ನಿರೂಪಿಸಿದ್ದಾರೆ. ಮಾಡಿದ ಒಂದು ಹೊತ್ತಿನ ಊಟ, ಒಂದು ಉಪಹಾರ, ಅದು ಮಹತ್ತಾದ ವೈಶ್ವಾನರ ಯಜ್ಞವಾಗುತ್ತದೆ. ಈ ದಿಸೆಯಲ್ಲಿ ನಾವು ಪಶು ಪ್ರಾಣಿ ಪಕ್ಷಿಗಳಂತೆ ತಿಂದು ಮೇಯುವ ಜನರಾಗಬಾರದು, ಸಾರ್ಥಕ ಯಜ್ಞವನ್ನು ಮಾಡಿದ ಸಾಧಕರಾಗಬೇಕು ಎನ್ನುವ ದೃಷ್ಟಿಯಿಂದ ಇದೊಂದು ಪುಟ್ಟ ಹೆಜ್ಜೆ. ತಾವೆಲ್ಲರೂ ಸಹಕರಿಸಬೇಕು ಎಂಬುದಾಗಿ ವಿಜ್ಞಾಪನೆ. ಪವಿತ್ರವಾದ ಅನ್ನವು ಮನಸ್ಸನ್ನು ಬುದ್ಧಿಯನ್ನು ನಿರ್ಮಲಗೊಳಿಸುತ್ತದೆ. ಶಾಸ್ತ್ರವಿಧಿಯನ್ನು ಅನುಸರಿಸಿ ಮಾಡಿದ ಭಗವಂತನ ಸಂಸ್ಮರಣೆಯಿಂದ ನಾವು ಭುಂಜಿಸುವ ಅನ್ನವು ಪವಿತ್ರವಾಗುವುದು. ಭಗವಂತನನ್ನು ಸ್ಮರಿಸುತ್ತಾ ಮಾಡುವ ಭೋಜನ ಮಹತ್ತರ ಯಜ್ಞವೆನಿಸುವುದು. ಭುಂಜೀತ ಹೃದ್ಗತಂ ವಿಷ್ಣುಂ ಸ್ಮರನ್ ತದ್ಗತ ಮಾನಸಃ. ಇದು ಶ್ರೀಮನ್ಮಧ್ವಾಚಾರ್ಯರ ಅಮೃತವಾಣಿ. ನಮ್ಮ ದೇಹದಲ್ಲೂ ನಾವು ತಿನ್ನುವ ಆಹಾರ ಪದಾರ್ಥಗಳಲ್ಲೂ ಅನೇಕ ರೂಪಗಳಿಂದ ವ್ಯಾಪ್ತನಾದ ಭಗವಂತನನ್ನು, ಶ್ರೀಹರಿಯನ್ನು ಸ್ಮರಿಸುತ್ತಾ ನಾವು ಭೋಜನವನ್ನು ಮಾಡಬೇಕು.
ಭೋಜನ ಮಾಡುವ ಸಂದರ್ಭದಲ್ಲಿ ನಾವು ಭುಂಜಿಸುವ ಪದಾರ್ಥಗಳಲ್ಲಿ ಭಗವಂತನ ರೂಪಗಳನ್ನು ತಿಳಿಯಬೇಕು, ಸ್ಮರಿಸಬೇಕು. ನಮ್ಮ ಇಂದ್ರಿಯಗಳಲ್ಲಿ ಭಗವಂತನ ಅಸ್ತಿತ್ವವನ್ನು ಮನಗಾಣಬೇಕು. ಅವನ ಇರುವಿಕೆಯನ್ನು ಸ್ಪಷ್ಟ ಮಾಡಿಕೊಂಡು ಅವನಿಗೆ ನಮ್ಮ ನಮನವನ್ನು ಅರ್ಪಿಸಬೇಕು. ಭೋಜನವನ್ನು ಮಾಡುವ ವ್ಯಕ್ತಿಯ ಕಣ್ಣುಗಳಲ್ಲಿ ಕಪಿಲನಾಮಕ ಭಗವಂತನು ಇದ್ದು ಆಹಾರ ಪದಾರ್ಥಗಳನ್ನು ನೋಡುವನು, ನೋಡುವಂತೆ ಮಾಡುವನು. ನಮ್ಮ ಮೂಗಿನಲ್ಲಿ ಭೋಜನ ಕಾಲದಲ್ಲಿ ನರಸಿಂಹರೂಪಿ ಭಗವಂತನು ಇದ್ದು ಆಹಾರ ಪದಾರ್ಥಗಳನ್ನು ಆಘ್ರಾಣಿಸುವಂತೆ, ಆ ಪರಿಮಳವನ್ನು ಆಸ್ವಾದಿಸುವಂತೆ ಮಾಡುವನು. ನಮ್ಮ ಬಾಯಿಯಲ್ಲಿ ಭಾರ್ಗವರಾಮನು ಅಂದರೆ ಪರಶುರಾಮ ದೇವರು ನೆಲೆಸಿದ್ದು ಆಹಾರ ಪದಾರ್ಥಗಳಿಗೆ ಅವಕಾಶವನ್ನು ಕಲ್ಪಿಸುತ್ತಾನೆ. ಭೋಜನ ಸಂದರ್ಭದಲ್ಲಿ ನಮ್ಮ ನಾಲಿಗೆಯಲ್ಲಿ ಮತ್ಸ್ಯರೂಪಿ ಭಗವಂತನು ಇದ್ದು ಆಹಾರ ಪದಾರ್ಥಗಳನ್ನು ರುಚಿ ನೋಡುವಂತೆ ಮಾಡುತ್ತಾನೆ, ರುಚಿಯ ಜ್ಞಾನವನ್ನು ನಮಗೆ ಕೊಡುತ್ತಾನೆ. ನಮ್ಮ ಹಲ್ಲುಗಳಲ್ಲಿ ಹಂಸನಾಮಕ ಭಗವಂತನು ಇದ್ದು ಆಹಾರ ಪದಾರ್ಥಗಳನ್ನು ಜಗಿಯುವಂತೆ ಮಾಡುತ್ತಾನೆ. ನಮ್ಮ ವಾಗೀಂದ್ರಿಯದಲ್ಲಿ ಹಯಗ್ರೀವರೂಪಿ ಭಗವಂತನು ನೆಲೆಸಿದ್ದು ಭೋಜನ ಕಾಲದಲ್ಲಿ ತನ್ನ ನೆನಪನ್ನು ಮಾಡಿಕೊಡುತ್ತಾನೆ. ಸಂಕರ್ಷಣ ಹಾಗೂ ಪ್ರದ್ಯುಮ್ನರು ಭಗವಂತನ ಎರಡು ರೂಪಗಳು ಭೋಜನ ಮಾಡುವವನಲ್ಲಿದ್ದು ಅವನಿಗೆ ಉಣ್ಣುವ ಶಕ್ತಿಯನ್ನು ತಂದುಕೊಡುತ್ತಾರೆ. ಭಗವಂತನ ಅನಿರುದ್ಧ ಹಾಗೂ ನಾರಾಯಣ ಎರಡು ರೂಪಗಳು ಆಹಾರ ಪದಾರ್ಥಗಳನ್ನು ವ್ಯಾಪಿಸಿ ನಮ್ಮನ್ನ ರಕ್ಷಣೆ ಮಾಡುತ್ತಾರೆ. ಶ್ರೀ ವಾಸುದೇವರೂಪಿ ಭಗವಂತನು ಭೋಜನ ಮಾಡುವವನ ಕಂಠ ಹಾಗೂ ಹೊಟ್ಟೆಗಳಲ್ಲಿ ಇದ್ದು ಭೋಜನ ಪದಾರ್ಥಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತಾನೆ. ಭೋಜನ ಪದಾರ್ಥಗಳ ಒಳಗೂ ಭಗವಂತನನ್ನ ಕಾಣುವುದು ವೈಶ್ವಾನರಯಜ್ಞದ ಒಂದು ಪ್ರಕ್ರಿಯೆ. ಭೋಜನವನ್ನು ಮಾಡುವಾಗ ನಮ್ಮ ಅನ್ನದಲ್ಲಿ, ನಾವು ಭುಂಜಿಸುವ ಅನ್ನದಲ್ಲಿ ಮಾಯಾಪತಿಯಾದ ಶ್ರೀ ವಾಸುದೇವನನ್ನು ಚಿಂತಿಸಬೇಕು. ಪರಮಾನ್ನವನ್ನು ಭುಂಜಿಸುವಾಗ ಕೃತಿಪತಿ ಪ್ರದ್ಯುಮ್ನರೂಪಿ ಭಗವಂತನನ್ನು ಸ್ಮರಿಸಬೇಕು. ಕಾಯಿ ಪಲ್ಯಗಳನ್ನು ಭುಂಜಿಸುವಾಗ ವಾಮನರೂಪಿ ಭಗವಂತನನ್ನು ನಾವು ನೆನೆಯಬೇಕು.
ತೊವ್ವೆಯನ್ನು ಭುಂಜಿಸುವಾಗ ಗರುಡಾರೂಢ ನಾರಾಯಣರೂಪಿ ಭಗವಂತನನ್ನು ಸ್ಮರಿಸಬೇಕು. ಭಕ್ಷ್ಯಗಳನ್ನು ಭುಂಜಿಸುವಾಗ ಜಯಾಪತಿ ಸಂಕರ್ಷಣರೂಪಿ ಭಗವಂತನನ್ನು ಸ್ಮರಿಸಬೇಕು. ತುಪ್ಪದಲ್ಲಿ ಅನಿರುದ್ಧರೂಪಿ ಭಗವಂತನನ್ನು ಸ್ಮರಿಸಬೇಕು. ಎಲ್ಲ ಪದಾರ್ಥಗಳಲ್ಲೂ ಭಗವಂತನ ಸನ್ನಿಧಾನವನ್ನು ಮನಗಂಡು ಒಂದೊಂದು ತುತ್ತಿಗೂ ಗೋವಿಂದ ಗೋವಿಂದ ಎಂದು ಸ್ಮರಿಸಿ ಪದಾರ್ಥಗಳನ್ನು ಭುಂಜಿಸಿದರೆ ಈ ಭೋಜನ, ಈ ಉಪಾಹಾರ ಅದು ಕೇವಲ ಭೋಜನವಾಗದೆ ಅದು ಮಹತ್ತರವಾದ ವೈಶ್ವಾನರ ಯಜ್ಞ ಎಂದು ಪರಿಗಣಿತವಾಗುತ್ತದೆ. ಭೋಜನದ ನಂತರದಲ್ಲಿ ಕೈ, ಕಾಲು, ಬಾಯಿ ಎಲ್ಲವನ್ನು ಚೆನ್ನಾಗಿ ತೊಳೆದುಕೊಂಡು ತೀರ್ಥವನ್ನ ತೆಗೆದುಕೊಂಡು ದೇವರಿಗೆ ಸಮರ್ಪಿಸಿ ಈ ವೈಶ್ವಾನರ ಯಜ್ಞದಿಂದ ಭಗವಂತ ಸುಪ್ರೀತನಾಗಲಿ ಎನ್ನುವುದೇ ಭಾರತೀಯ ಸನಾತನ ಧರ್ಮದ ಸುಸಂಸ್ಕೃತಿ. ಶ್ರೀ ಜಗನ್ನಾಥದಾಸರು ಈ ಪರಿಯಲ್ಲಿ ಅರಿತು ಉಂಬನರ ನಿತ್ಯೋಪವಾಸಿ, ನಿರಾಮಯ, ನಿಷ್ಪಾಪಿ, ನಿತ್ಯ ಸುಮಹಾ ಯಜ್ಞಗಳಾಚರಿಸಿದವನು ಎಂಬುದಾಗಿ ಉದ್ಘೋಷಿಸುತ್ತಾರೆ. ನಾವೆಲ್ಲರೂ ಆ ಫಲಭಾಗವನ್ನ ಹೊಂದುವಂತಹ ಯೋಗ್ಯ ಜೀವರಾಗೋಣ, ನಿಜವಾದ ಭಾರತೀಯರಾಗೋಣ. ಎಲ್ಲರೂ ಸೇರಿ ಭಗವಂತನ ಮೂವತ್ತೆರಡು ನಾಮಗಳನ್ನು ಭಕ್ತಿಯಿಂದ ಸ್ಮರಿಸಿ ಸಮಗ್ರ ವೈಶ್ವಾನರ ಯಜ್ಞದ ಚಿಂತನೆಯನ್ನು ಮಾಡೋಣ. ನಮ್ಮ ಉದರದಲ್ಲಿರುವ ಜೀರ್ಣಿಸುವಂತಹ ಪ್ರಕ್ರಿಯೆ ಮಾಡುವಂತಹ ವೈಶ್ವಾನರ ಅಗ್ನಿ ಅದು ಭಗವತ್ ಸನ್ನಿಧಾನಯುಕ್ತವಾದದ್ದು. ಪ್ರಾಣ ಅಪಾನರಿಂದ ಕೂಡಿಕೊಂಡು ಭಗವಂತ ನಾವು ತಿಂದಿರುವಂತಹ ನಾಲ್ಕು ವಿಧವಾದ ಅನ್ನವನ್ನು ಜೀರ್ಣಿಸುತ್ತಾನೆ, ನಮ್ಮನ್ನ ಪೋಷಿಸುತ್ತಾನೆ. ಅವನ ಆ ಕರುಣೆಯ ಪ್ರಕ್ರಿಯೆಗೆ ನಾವು ಕೃತಜ್ಞರಾಗಿರುವುದು ನಮ್ಮ ಕರ್ತವ್ಯ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಇದು ಪರಬ್ರಹ್ಮ ಶ್ರೀಕೃಷ್ಣನು ಆಡಿದ ಮಾತು, ನಮಗೆ ಆದೇಶ. ಈ ದೃಷ್ಟಿಯಲ್ಲಿ ನಾವು ತಿನ್ನುವಾಗ, ಕುಡಿಯುವಾಗ ಯೋಗ್ಯ ಪದಾರ್ಥಗಳನ್ನೇ ತಿಂದು ನೀರು ಕುಡಿದು ಭುಂಜಿಸುವ ಸಂದರ್ಭದಲ್ಲಿ ಭಗವಂತನನ್ನ ನೆನೆದು ಇದು ನೀನು ಮಾಡಿಸಿದ ಪ್ರಕ್ರಿಯೆ ಎಂಬುದಾಗಿ ಚಿಂತನೆ ಮಾಡಬೇಕು. ನಮ್ಮ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಭಗವಂತನ ರೂಪಗಳಿವೆ. ನಮ್ಮ ದೇಹದ ಬಲಭಾಗದಲ್ಲಿ ಮೂವತ್ತಾರು ಸಾವಿರ ಪುರುಷ ರೂಪದಿಂದ ಇದ್ದಾನೆ. ನಮ್ಮ ದೇಹದ ಎಡಭಾಗದಲ್ಲಿ ಮೂವತ್ತಾರು ಸಾವಿರ ಸ್ತ್ರೀ ರೂಪದಿಂದ ಇದ್ದಾನೆ.
ಒಟ್ಟಿನಲ್ಲಿ ಮೂವತ್ತಾರು ಸಾವಿರ ದಂಪತಿ ರೂಪದಿಂದ ನಮ್ಮ ದೇಹದಲ್ಲಿದ್ದು ನಾವು ಭುಂಜಿಸುವ ಒಂದೊಂದು ತುತ್ತನ್ನು ಕೂಡ ಅವನು ಸ್ವೀಕರಿಸುತ್ತಾನೆ. ಸ್ವಾಖ್ಯರಸವನ್ನು ಸ್ವೀಕರಿಸಿ ನಮ್ಮನ್ನ ಉದ್ಧರಿಸುತ್ತಾನೆ, ನಮಗೆ ಸುಖವನ್ನು ನೀಡುತ್ತಾನೆ, ಪೋಷಣೆ ನೀಡುತ್ತಾನೆ. ಈ ರೀತಿ ಚಿಂತಿಸುವ, ಅನುಸಂಧಾನಿಸುವ ಪ್ರಕ್ರಿಯೆಯನ್ನು ಕೊಟ್ಟದ್ದು ನಮ್ಮ ಹರಿದಾಸರು, ನಮ್ಮ ಪ್ರಾಚೀನ ಆಚಾರ್ಯರು, ನಮ್ಮ ಶ್ರೀಮದಾಚಾರ್ಯರು. ಅವರ ಮಾರ್ಗದಲ್ಲಿ ನಾವೆಲ್ಲರೂ ಸಾಗೋಣ, ನಮ್ಮವರನ್ನೂ ಸಾಗುವಂತೆ ಮಾಡೋಣ, ನಿಜವಾದ ಭಾರತೀಯರಾಗೋಣ. ಎಲ್ಲರೂ ಸೇರಿ ಮೂವತ್ತೆರಡು ಭಗವಂತನ ರೂಪಗಳನ್ನು ಗಟ್ಟಿಯಾಗಿ ಉಚ್ಚರಿಸಿ ದೇವರಿಗೆ ನಮ್ಮ ಕೃತಜ್ಞತೆಯನ್ನು ಅರ್ಪಿಸಿ ಶ್ರೀ ಗುರುರಾಜರು ಹಾಕಿದ ಮಹಾಪ್ರಸಾದವನ್ನು ಸ್ವೀಕರಿಸೋಣ. ಹರೇ ಶ್ರೀನಿವಾಸ. ಎಲ್ಲರೂ ಸೇರಿ ಭಗವಂತನ ಮೂವತ್ತೆರಡು ನಾಮಗಳನ್ನು ಗಟ್ಟಿಯಾಗಿ ನಾವು ಪಠಿಸೋಣ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ವಿಶ್ವಾಯ ನಮಃ, ತೈಜಸಾಯ ನಮಃ, ಪ್ರಾಜ್ಞಾಯ ನಮಃ, ತುರೀಯಾಯ ನಮಃ, ಆತ್ಮನೇ ನಮಃ. ಅಂತರಾತ್ಮನೇ ನಮಃ. ಪರಮಾತ್ಮನೇ ನಮಃ. ಜ್ಞಾನಾತ್ಮನೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು. ಅನೇನ ಕರಿಷ್ಯಮಾಣ ವೈಶ್ವಾನರ ಯಜ್ಞಾಖ್ಯ ಕರ್ಮಣ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಪೂರ್ವಾಚಾರ್ಯಾಂತರ್ಗತ ತತ್ವಾಭಿಮಾನಿ ದೇವತಾಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ರಾಮ ನರಹರಿ ಕೃಷ್ಣ ವೇದವ್ಯಾಸಾತ್ಮಕ ಶ್ರೀ ಲಕ್ಷ್ಮೀ ಹಯಗ್ರೀವಃ ಪ್ರೀಯತಾಂ ಸುಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಅಚ್ಯುತಾಯ ನಮಃ. ಅನಂತಾಯ ನಮಃ. ಗೋವಿಂದಾಯ ನಮಃ. ವಿಷ್ಣವೇ ನಮಃ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ರಾಜಾಧಿರಾಜ ಗುರು ಸಾರ್ವಭೌಮ ವರದ ಗೋವಿಂದ ಗೋವಿಂದ.